ಯಾರೇ ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೆ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೀನಿ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ತಂದು ಕೂರಿಸಿದ್ರು ಸರ್? FIR ಆಯ್ತಾ? ಅದಕ್ಕೆ 307 ಕೇಸ್ಗಳಲ್ಲಿ ತಿಂಗಳಗಟ್ಟಲೆ ಅರೆಸ್ಟ್ ಆಗಲ್ಲ. ಪಿಟಿಷನ್ ಅಲ್ಲಿ ಬೆಳಗ್ಗೆ 6 ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಒಬ್ಬ ಪುರಸಭೆ ಸದಸ್ಯ, ಹ? ಆಯ್ತು, ಈಗ ನನ್ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ. ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಅಲ್ಲ, ಈಗ ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡಕ್ಕಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ. ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು? ಅಲ್ಲ, ಈಗ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ? 6 ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್? ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಒಳಗ್ ತಂದು ಹೆಂಗ್ ಕೂರಿಸಿದ್ರು? ಅಲ್ಲ, ಪೊಲೀಸರು ಒಳಗ್ ತಂದು ಹೆಂಗ್ ಕೂರಿಸಿದ್ರು? ಎನ್ಕ್ವೈರಿಗೆ ಕರೆಸಿದ್ರೆ ಈಗ PSI ಬರ್ತಾರೆ 10:30ಗೆ, 6 ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರಿಸಿದ್ರು? ಆಯ್ತು, ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ.
ಅವ್ರ ಮನೆಯವ್ರು ಬಂದಾರ, ಅದಕ್ಕೆ ಕಳಿಸಿ ಸರ್. ಲಕ್ಷ್ಮಣ್ ಸವದಿ ಅವ್ರ ಮನೆ ಕಳ್ಸೀನಿ ಸರ್ ನಾವು.
ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ.
ಆಯ್ತು, ಮಾತಾಡಿ.
ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತೀರಿ. ನಾನು ಇಲ್ಲಿಗಲ್ ಒಂದ್ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳ್ಬೋದು. ಅದಕ್ಕೆ ಸರ್ ನಾನು ಹೇಳೋದು, ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ. ಯಾವ್ದ್ರಲ್ಲಿ ಪಿಟಿಷನ್ ಇದೆ, ಯಾರು ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ತೋರಿಸಿ.
ಎರಡನೇದು 6 ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು. ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವ್ರನ್ನ? ಬಿಡಿ, ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ PSIಗೆ. ನಾನು ಹೇಳಿದ್ನ ಇಲ್ರಿ ನಿಮ್ಗೆ, ಸ್ನಾನ ಮಾಡಿ ಬರ್ತಾನೆ?
ಏನೇನು ಸರ್ ಕಳಿಸ್ಕೊಡ್ತಂತ ಹೇಳಿಲ್ಲ ಸರ್. ಮತ್ತೆ ಅವ್ರ ಮನೆಯವ್ರು ಬಂದಿದ್ರು, ಕಳಿಸಿಕೊಟ್ಟಿಲ್ಲ ಸರ್ ಅವ್ರ ಮನೆ.
ಹೆಂಗ ಒಳಗೆ ಇಟ್ರಿ ನೀವು ಅಂತ ನಾ ಹೇಳೋದು.
ಅಲ್ಲ, ಅವ್ರ ಮನೆಯವ್ರಿಗೆ ಕಳಿಸ್ಕೊಟ್ಟಿವಲ್ಲ ಸರ್ ಈಗ.
ಅಲ್ಲಪ್ಪ, ಪಿಟಿಷನ್ ಎನ್ಕ್ವೈರಿ ಕರ್ಸಿತ್ತಾನೆ ನೀವು, ಒಳಗೆ ಹೆಂಗಿಟ್ಟಿ, ಒಳಗೆ ಹೆಂಗ್ ಕೂರಿಸಿದಿ ಅವನ್ನ?
ಹೌದು ಸರ್. ಇಲ್ಲ ಸರ್ ಯಾವಾಗ.
ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಇದು ಸಾರ್ವಜನಿಕ ಸರ್, ನಾವು ಸಾರ್ವಜನಿಕ ಕೆಲಸ ಮಾಡಕ್ ಬಂದ್ವಿ ಸರ್.
ಅದು ನಿನ್ನ ಕೆಲಸ ಹೇಳ್ಬೇಕಪ್ಪ, ನಿನ್ನ ಕೆಲಸ ಹೇಳ್ಬೇಕು.
ಈಗ
ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ್ ಸವದಿ ಮನೆಗೆ ಅವ್ರ ಮಗನಿಗೆ ಭೇಟಿಯಾಗ್ಬಾ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ನಾವು ಯಾರಿಗೂ ಕಳ್ಸಿಲ್ಲ ಸರ್. ನಾವು ಯಾರು ಮಾತಾಡಿಲ್ಲ ಸರ್, ಯಾರಿಗೂ ಕಳ್ಸಿಲ್ಲ ಸರ್. ಸರ್
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿ ಆಗ್ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ,
ನಾವು ಯಾರಿಗೂ ಮಾತಾಡಿಲ್ಲ ಸರ್. ನಾವು ಯಾರಿಗೂ ವಿಚಾರಣೆ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಏನಾರು ಮಾತಾಡ್ತಾರೆ.
ಸರ್, ಈಗ ವಿವೇಕಾನಂದ ಬಂದು ತಗೊಂಡು ಈಗ ವಿವೇಕಾನಂದ ಕರ್ಕೊಂಡು ಹೋಗ್ಯಾರ್ರಿ.
ಎದೆಯ ಧಾಡಿಸಿಯಿಂದ ಹೇಳು.
ಅವ್ರ ಮಾಮರದ ಯಾರು ಬಂದಿಲ್ರಿ?
ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರು ವಿವೇಕಾನಂದ ಒಬ್ರು ಬಂದ್ರು.
ಅವ್ರ ಮಾವ ಕಾಶೆಟ್ಟಿ ಅವ್ರು ಬಂದಿದ್ರು, ಕಾಶೆಟ್ಟಿ ಅವ್ರು ಬಂದಿದ್ರು, ಅವ್ರು ಬಂದು ಕರ್ಕೊಂಡಿದ್ದಾರೆ ಕಾಶೆಟ್ಟಿ ಅವರು.
ಸರ್, ಇದನ್ನ ಬಿಜೆಪಿ ಅವರಿಗೆ ಇಲ್ಲಿ ಬರೋಕೆ ಅವಕಾಶ ಐತಿ. ಮಾಹಿತಿ ಹೋಗಿ ಸ್ಟೇಷನ್ ಅದು ಮೇನ್ ಬೇಕಾಯ್ತು. ಇಲ್ಲಿ ಬರೋದು ಅಂತ ಹೇಳ್ತಾರ ಅವ್ರು.
ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾವು.
ಅದು ಕಾರ್ಯಕರ್ತರಲ್ಲ, ಬಿಜೆಪಿ ಕಾರ್ಯಕರ್ತರಲ್ಲ
ಸರ್. ತಾವು
ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪಾರ್ಷಿಯಲ್ ಇದ್ದೀರಿ.
ಎಲ್ಲ ಸಿವಿಲ್ ಮ್ಯಾಟರ್ದಾಗ ನಾವು ಎಂಟರ್ ಆಗತ್ತೆ ಸರ್. ಇವ್ರು ಸಿವಿಲ್ ಮ್ಯಾಟರ್ದಾಗ ಎಂಟರ್ ಆಗಕ್ಕೆ ಅವಕಾಶ ಇಲ್ಲ ಇವ್ರಿಗೆ.
ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು
ಸರ್. ಸಿವಿಲ್ ಮಾಡಿದ್ರೆ ಇವ್ರು ಯಾಕೆ ಪೊಲೀಸರು? ಇವ್ರು ಯಾಕೆ ಸಿವಿಲ್ ಮಾಡಿದ್ರೆ ಇವ್ರು ಯಾಕೆ ಸರ್?
90% ಬರೀ ಸಿವಿಲ್ ಮ್ಯಾಟರ್ದಾಗ ಅದಾರ ಸರ್ ಇವ್ರು.
ಇವ್ರು ಯಾಕೆ ಇವ್ರು ಯಾಕೆ
ಏನ್ ಅಧಿಕಾರ ಇದೆ ಸಿವಿಲ್ ಮ್ಯಾಟರ್? ಇವ್ರದ್ದು ಎಷ್ಟು ದಿನ ತಗೊಂಡೆಪ್ಪ ಟೈಮು ಅರ್ಜಿ ವಿಲೇವಾರಿ ಮಾಡಕ್ಕೆ?
ಏನ್ ಸರ್ ಅವ್ರದ್ದು ಅರ್ಜಿ? ಏನ್ ಸರ್ ಅರ್ಜಿ ಅವ್ರದ್ದು?
ಯಾರು ಫೋನ್ ಹಚ್ಚಾರ ಗೊತ್ತಿಲ್ರಿ. 101 112 ಗಾಡಿ ಸರ್.
ಓಕೆ,
ಇವ್ರು ಬಂದ್ರಿ ಈಗ ರೀ, ನಮ್ಮ ಇದು ಮಾಡ್ಯಾರ.
ಹೇಳ್ತೀನಿ ಹೇಳ್ತೀನಿ.
ಶೆಡ್ ಕಟ್ಟಾಕ್ತಿದ್ರಿ, ಬಂದ್ ಮಾಡ್ಸ್ಯಾರ.
ನಾವು ಊರಿಗೆ ಹೋಗಿ ಅವಶ್ಯಕತೆ ಇಲ್ಲ.
ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು.
ಅವಶ್ಯ ಸರ್, ಅವಶ್ಯ.
ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ, ಇವರೆಲ್ಲರ ತೆರಿಗೆ ಹಣ, ಆ ಋಣದಲ್ಲಿ ನೀವು ಇರಬೇಕು.
Yes yes sir, yes sir,
ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ, ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ.
ಅವಶ್ಯ ಸರ್. Yes sir,
ಏನು ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡಬೇಕು.
ಅವಶ್ಯ ಸರ್. ಎಸ್ ಸರ್.
ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ.
ಅದು ಅವಶ್ಯಕತೆ ಇಲ್ಲ ಸರ್, ಇಲ್ಲ ಸರ್,
6 ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ.
ಇಲ್ಲ ಸರ್. ವಿಚಾರಣೆ ಕರ್ಕೊಂಬಂದಿವಿ, ವಿಚಾರಣೆ ಕರ್ಕೊಂಬಂದಿವಿ ಸರ್ ಅಷ್ಟೇ.
ವಿಚಾರಣೆಗೆ 10 ಗಂಟೆಗೆ ಕರೆಸ್ಬೇಕಪ್ಪ, ನೋಟಿಸ್ ಕೊಡ್ಬೇಕು ನೀನು. ಹೆಂಗ್ ಕರೆಸ್ತಿ? ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ? ನೀನ್ ಹೇಳ್ದೆ ತಂದ ಅವನು?
ಸರ್, ಒಬ್ಬರ ಹೋಗಿಲ್ಲ, ಮಾತ್ರ 4 ಜನ ಆಗ್ಯಾರ, 4 ಜನ.
ಏ ಯಾವನ್ರಿ ಅವ್ನ್ ಕರ್ಕೊಂಡು ಬಂದವನು?
ಮುಂಜಾನೆ 6 ಗಂಟೆಗೆ ತಗೊಂಡ್
ಕರ್ಸವನ,
ಸರ್.
ಬರಾಕ ಏನ ಮರಳು ಮಾಡ್ಯಾನು?
ಈಗ
ಕರ್ಸವನ.
ಅವ್ರು ಸರ್, ಸರ್, ಅವ್ರಿಗೆ ಯಾರು ಅವ್ರ ಸಸ್ಪೆಂಡ್ ಮಾಡಿ ಸರ್, ಹರ್ತಾಳ ಮಾಡಿ ಸರ್.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನ್ ಬರಾಕ.
ಸಿಬ್ಬಂದಿ ನಾವೆಲ್ಲ.
ಒಟ್ಟ ಬಿಡಬೇಡ. ಒಟ್ಟ ಇಲ್ಲಿ ಬಿಜೆಪಿ.
ಕಾರ್ಯಕರ್ತರು ಅವ್ರು ದಳದ ಇಲ್ರಿ, ಸ್ಟೇಷನ್ ಆಗಿಲ್ರಿ. ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಇಲ್ಲಿ ಸ್ಟೇರ್ ಹೊರಗೆ ನಿಲ್ಬೇಕ್ರಿ.
ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ ಸರ್, ಇನ್ನೊಂದು ಸರ್.
ಹೊರಗೆ ಯಾರು
ಆಮೇಲೆ 6 ಗಂಟೆಗೆ ಹಿಡ್ಕೊಂಡ್ ಬರುವಂತದ್ ಏನ್ ಮಾಡ್ರಿ, ಏನ್ ಮಾಡ್ಯಾನ ಸರ? ಎನ್ಕ್ವೈರಿ ಟೈಮಿಂಗ್ ಕೊಡ್ರಲ್ಲ, ಬರ್ಲಿಲ್ಲ ಅಂದ್ರೆ
ಹುಷಾರಿ ಇನ್ಮೇಲೆ.
ಸರ್, ಐದು ಹತ್ತು
ಇನ್ನು ಮೇಲೆ ಇಂಥದ್ದು ಒಂದಾದ್ರೆ ಸ್ಟೇಷನ್ ಅಲ್ಲಿ ಕೂತ್ರೆ ಎದ್ದು ಹೋಗಲ್ಲ ನಿಮ್ಮನ್ನು ಸಸ್ಪೆಂಡ್ ಮಾಡುವವರೆಗೂ.
ಸರ್, ಈ 10 ವರ್ಷದ ಇದು ನಡೆದಿಲ್ಲ, ಈಗ ಹೆಂಗ್ ನಡೀತದೆ? ನಮ್ಗೆ ಎಲ್ಲ ಸಂಸದ ಬಿಜೆಪಿ ಕಾರ್ಯಕರ್ತರು ಸಂಸದ.
ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರ್ದು. ಜನತೆ ಋಣ ತಿಂತೀರಿ, ಜನತೆ ಕೆಲಸ ಮಾಡಬೇಕು.
ಸರಿ.
ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ, ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ. ತಂದವ್ರನ್ನ ಯಾರನ್ನಾರ ಒಳಗ್ ಕೂರಿಸಿದ್ರಿ ಅಂದ್ರೆ ಬಿಡಲ್ಲ ನಾನು ನಿಮ್ಮನ್ನ.
ಸರ್, ಇವರು ನಾಲ್ಕು ಮಂದಿ ಸಸ್ಪೆಂಡ್ ಮಾಡ್ರೆ ಮಂದಿ ಮತ್ತೆ ನಮ್ಮ ಮನ್ಯಾಗಿಲ್ರಿ ಸರ್.
ಹೆಂಗೆ ಹೆಂಗ್ ಒಳಗ್ ಕೂರಿಸ್ತೀರ ನೀವು? ಅಯೋಗ್ಯರ. ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿದ್ದೀರಿ, ಅದು ಗೊತ್ತಿರ್ಲಿ. ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ. ಏನಪ್ಪಾ, ನೀ ಹಾಕೊಂಡಿರೋ ವರದಿ ಐತಲ್ಲ, ಇವರು ಭಿಕ್ಷೆ, ಅದು ಜನತೆ ಭಿಕ್ಷೆಯಲ್ಲಿದ್ದೀರಿ.
ಸರ್, ಅವ್ರನ್ನ 2 ದಿವಸ ಮನ್ಯಾಗ ಕುಣಸ್ರಿ.
ಹಾ.
2 ದಿವಸ ಮನ್ಯಾಗ ಕುಣಸ್ ಸರ್, ಅನ್ಕತ ಗೊತ್ತಾಗಲ್ಲ ಅವ್ರಿಗೆ.
ನಿಮಗೆ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ. ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ನಿಮ್ದು.
ಒಟ್ಟು ಬಿಜೆಪಿ ಕಾರ್ಯಕರ್ತ ಅಂದ್ರೆ ಒಟ್ಟು ಈ ಸ್ಟೇಷನ್ದಾಗ ಯಾರು ಸಮಸ್ಯೆ ಅವ್ರದ್ದು ಒಟ್ಟು ಯಾಕಡೆ ನೋಡ್ತಾರೆ, ಏನ್ ನೋಡ್ತಾರೆ ಗೊತ್ತಿಲ್ಲ ಅವ್ರು.
ಮಾತಾಡ್ಸಂಗಿಲ್ಲ ಅವ್ರನ್ನ.
ರವಿಚಂದ್ರ.